ಕೋಲಾರದಲ್ಲಿ ಸಚಿವರ ಮುಂದೆಯೇ ಕಾಂಗ್ರೆಸ್ನ ಎರಡು ಬಣದವರು ಕಿತ್ತಾಟವನ್ನ ಮಾಡಿಕೊಂಡಿದ್ದಾರೆ. ಸಾಲದಕ್ಕೆ ಕೈ ಕೈ ಮಿಲಾಯಿಸೋಕು ಕೂಡ ಎರಡು ಬಣದ ಮುಖಂಡರು ಮುಂದಾಗಿದ್ದು, ಕೆಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಬಣದ ಮುಖಂಡರ ನಡುವೆ ಕಿತ್ತಾಟ ನಡೆದಿದೆ. ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಮುಂದೆಯೇ ಏಕವಚನದಲ್ಲಿ ಮಾತುಕತೆ ನಡೆದಿದ್ದು, ಫುಡ್ ಕೋರ್ಟ್ ಉದ್ಘಾಟನೆಗೆ ಬಂದಿದ್ದ ಸಚಿವ ಭೈರತಿ ಸುರೇಶ್ ಮುಂದೆಯೇ ಒಂದು ಘಟನೆ ನಡೆದಿದೆ. ನಗರದ ಕಾಲೇಜು ಸರ್ಕಲ್ ಬಳಿಯ ನೂತನ ಫುಡ್ ಕೋರ್ಟ್ ಉದ್ಘಾಟನೆಗೆ ಸಚಿವರು ಬಂದಿದ್ರು. ಈ ಒಂದು ಸಂದರ್ಭದಲ್ಲಿ ಗಲಾಟೆ ನಡೆದಿದ್ದು, ನೂತನ ಫುಡ್ ಕೋರ್ಟ್ ಉದ್ಘಾಟನೆ ಮಾಡ್ತಿದ್ದಂತೆ ಜಗಳ ಆರಂಭವಾಗಿದೆ. ಇದು ಬೆಂಗಳೂರು ಪೂರ್ವ ಡಿಸಿಪಿ ದೇವರಾಜ್ ಮಾಡಿರುವ ಫುಡ್ ಕೋರ್ಟ್ ನಗರಸಭೆಯಿಂದ ಹೇಗೆ ಉದ್ಘಾಟನೆ ಮಾಡಿಸ್ತಿದ್ದೀರಾ ಅಂತ ಕೆಎಚ್ ಮುನಿಯಪ್ಪ ಬಣದವರು ಸಚಿವರಿಗೆ ಪ್ರಶ್ನೆ ಮಾಡ್ತಾರೆ. ಇದು ಸಿಎಸ್ಆರ್ ಹಣದಿಂದ ಮಾಡಿರುವ ಫುಡ್ ಕೋರ್ಟ್ ಅಂತ ಕೊತ್ತೂರು ಮಂಜುನಾಥ್ ಉತ್ತರವನ್ನ ಕೊಡ್ತಾರೆ. ಈ ವೇಳೆ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಕೆಎಚ್ ಮುನಿಯಪ್ಪ ಬಣದ ಸೋಮಶೇಖರ್, ಮಾಜಿ ನಗರಸಭಾ ಸದಸ್ಯ ಸೋಮಶೇಖರ್ ಮಾತನಾಡ್ತಿದ್ದಂತೆ ಶಾಸಕರ ಬೆಂಬಲಿಗರು ಗರಂ ಆಗ್ತಾರೆ. ನೀನ್ಯಾವನೋ ಶಾಸಕರ ಬಗ್ಗೆ ಮಾತನಾಡೋಕೆ ಅಂತ ಕೈ ಕೈ ಮಿಲಾಯಿಸೋಕ್ಕೂ ಕೂಡ ಶಾಸಕರ ಬೆಂಬಲಿಗರು ಮುಂದಾಗ್ತಾರೆ. ಈ ವೇಳೆ ಸಚಿವ ಭೈರತಿ ಸುರೇಶ್ ಗರಂ ಆಗಿ ಮಧ್ಯಪ್ರವೇಶವನ್ನ ಮಾಡ್ತಾರೆ. ಬಾಯಿ ಮುಚ್ಚು ನೀನು, ಮಾಜಿ ನಗರಸಭಾ ಸದಸ್ಯ, ಶಾಸಕರ ಮಾತು ಕೇಳು ಅಂತ ಗರಂ ಆಗ್ತಾರೆ ಭೈರತಿ ಸುರೇಶ್. ನಾವೆಲ್ಲ ಕಾಂಗ್ರೆಸ್ನವರು, ಎಲ್ಲರೂ ಒಂದೇ, ಸುಮ್ಮನಿರಿ ಅಂತ ಸಚಿವ ಭೈರತಿ ಸುರೇಶ್ ಕೂಗ್ತಾರೆ. ಸಚಿವರ ಮಧ್ಯಪ್ರವೇಶದಿಂದ ಎರಡು ಬಣದವರು ಸದ್ಯ ಸುಮ್ಮನಾಗಿದ್ದು, ಸ್ಥಳದಲ್ಲಿ ಎಸ್ಪಿ ನಿಖಿಲ್ ಸೇರಿದಂತೆ ಹಲವರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು.
ಸುಮ್ಮನೆ ಸುಮ್ಮನೆ, ಎಲ್ಲ ಒಂದೇ, ಸುಮ್ಮನೆ ಇರಲಿ, ಸುಮ್ಮನೆ. MLA ಏನ್ ಅನ್ಸ್ತದೆ ಅವ್ನು ಹೇಳ್ತಾನೆ. ಯಾಕೆ ಆಯ್ತು, ಏನಾಯ್ತು?
ನಾನು ಹೇಳಿದ್ದಲ್ಲ ನಿನಗೆ. ಪಬ್ಲಿಕ್ ನಾನು ಹೇಳಿದ್ದು ಹಿಂಗಿದೆ ಅಣ್ಣ, SP ಮಾಡೋರು
ಆಯ್ತು, ನೀನೇನು ಇರು, ನೀನ್ ಯಾರು? ನೀನ್ ಯಾರು? ನೀನು ಇಲ್ಲಿ ನೀನು ಇವಾಗ ಎಕ್ಸ್ ಕಾರ್ಪೊರೇಟರ್, ಅವ್ನು ನಿಮ್ಮ MLA.
ನಾನ್ ಕೇಳಿದ್ದು ಅವರು ಹೇಳಿದಕ್ಕೆ
ಲೋಕಲ್. ಯಾಕೆ ಜಗಳ ಆಡ್ತೀರ? ಸುಮ್ಮನೆ ಓವರ್ ಮಾತಾಡ್ಬೇಡ. ಇರಪ್ಪ, ಆಯ್ತು ಬಿಡು ಮಂಜು. CSR fund ಬಿಟ್ಬಿಡು. ಈಚೆ CSR fund, CSR fund.
ಅವ್ರು ಬಂದು
ಒಂದು ವಿಚಾರ ಅಲ್ಲ.
ಇದೇ ತಪ್ಪು.
ಕೆಲವರು ಇಲ್ಲಿ
ಅಧ್ಯಕ್ಷ ಸುಮ್ಮನೆ ಇರ್ಬೇಕು.
ಬೇಕಾಗಿ ಮಾಡೋದು ಇವೆಲ್ಲ. ನೀನು ಯಾವ್ದೈತೆ ಅದು ಮಾತಾಡ್ಬೇಕು, ಯಾವ್ದೈತೆ ಮಾತಾಡೋದು ಮುಚ್ಕೊಳ್ಳೋ ಕೆಲಸ ಮಾತಾಡ್ಬೇಕು.
ಏನಾಯ್ತು ಮಾತಾಡ್ಬೇಕು.
ಸಣ್ಣ ಮಕ್ಕಳ ತರ ಆಡ್ತೀರ.
ಎಲ್ಲ ಅವರು ತಿಳ್ಕೊಬೇಕಣ್ಣ, ಅವರು ತಿಳ್ಕೊಬೇಕಣ್ಣ.
ಈಗ ಏನ್ ಡಿಫ್ರೆನ್ಸ್ ಆಯ್ತು? ಸುಮ್ಮನೆ MLA ಹಂಗಾರೆ ಹೇಳೋ ಅಧಿಕಾರ
ಹಿಂದಿನ ಹೇಳಿ, MLA ಅವ್ರು ಹೇಳಿ, ಎರಡು ಕೌನ್ಸರ್ ಹಿಂದೆ ಹಿಂದೆ ಇದು ಮಾಡಿರೋದು ಇದು.
ಆಯ್ತು, ಏ ನೀವೇ ಮಾಡಿರಂದ್ರೆ ಖುಷಿ ಇಲ್ಲ.
ಊರ್ ಕೆಲಸ.
ಸುಮ್ಮನೆ ಬಾಬಣ್ಣ, ನೀನು, ನಾನು, ಮಂಜು ಎಲ್ಲ ಅವನು, ಎಲ್ಲ ಒಂದೇ.
ನಾವು ದುಡ್ದಿರೋ ನಾವು ಅವ್ರು ಓಪನ್ ಆಗಿ ಹೇಳ್ತೀನಿ.
ಸುಮ್ಮನೆ ಇರ್ಬೇಕು ಯಾರು ಎಲ್ಲ ನಾವೆಲ್ಲ ಒಂದೇ, ಎಲ್ಲ ಒಂದೇ.
ಆಯ್ತು.
MLA ಏನೈತೆ
ಹೌದು ಹೌದು ಹೌದು, ಅವ್ರ ರೆಸ್ಪೆಕ್ಟ್.
ಇಲ್ಲಿ ಬೇಡ ಬೇಡ, ಇಲ್ಲಿ ಚೇರ್ಸ್ ಇಲ್ಲ ಕೂಡ.
ಏ ಬಿಡು, ಇವಾಗ ಸುಮ್ಮನೆ
ಯಾಕೆಲ್ಲ
ಇಲ್ಲ, ಈಗ ಗೊತ್ತಿಲ್ಲ, ನಡಿಯಪ್ಪ.
ಮಂಜು, ಏ ಸುಮ್ಮನೆ.
ನಾನು ಹೇಳ್ತಾ ಇರೋದು ನಾನು ಅದಕ್ಕೆ ಅವ್ರು ಹೇಳಿದ್ರು, ಹೇಳಿದ್ರು, ಅದಕ್ಕೆ ಹೇಳ್ತಾ ಇರೋದು ನಾನು. ಏನು
ಮಾತಾಡ್ತಾ
ಇದೀಯಾ?
ಎಲ್ಲಿದ್ದೆ ನೀನು?
ಸಾಹೇಬ್ರೆ, ಸುಮ್ಮನೆ
ಏನ್ ಯಾಕೆ ಸಮಸ್ಯೆ ಏನು?
ಹೇಳಿದ್ ನಾನು,
ಏನ್ ಸಮಸ್ಯೆ?
ಹೇಳಿದ್ದು
ಬಿಡಿ ಬಿಡಿ ಬಿಡಿ.
ಏ ಬಿಡು, ಇವಾಗ ಸುಮ್ಮನೆ.
ಯಾಕೆಲ್ಲ ಜಗಳ ಆಡಕ್ ಬಂದಿದ್ದೀರ?
ಇಲ್ಲ, ನಾನು ಹೇಳಿದ್ದು ಹಿಂಗ ಆಗತ್ತೆ ಅಂತ
MLA ಏನ್ ಅನ್ಸ್ತದೆ ಅವ್ನು ಹೇಳ್ತಾನೆ. ಯಾಕೆ ಅವ್ರ ಮೇಲೆ ರೇಗ್ತಾ ಇದ್ದೀರಾ?
ನಾನು ಹೇಳಿದ್ದಲ್ಲ ನಿನಗೆ, ಪಬ್ಲಿಕ್ ನಾನು ಹೇಳಿದ್ದು ಹಿಂಗಿದೆ ಅಣ್ಣ, SP ಮಾಡೋರ ಅಂತ ಹಿಂಗ್ ಹೇಳಿದ್ ನಿಮ್ಗೆ.
ಆಯ್ತು, ಏನಾಯ್ತು? ಆಯ್ತು, ನೀನೇನು ಏ ಇರು, ನೀನ್ ಯಾರು? ನೀನ್ ಯಾರು? ನೀನು ಇಲ್ಲಿ ನೀನು ಇವರ ಎಕ್ಸ್ ಕಾರ್ಪೊರೇಟರು, ಅವ್ನು ನಿಮ್ಮ MLA, ನೀನು ಲೋಕಲ್ಲು.
ಲೋಕಲ್. ನಾನು ಕೇಳಿದ್ದೆ ಅವ್ರನ್ನ, ಅವರು ಹೇಳಿದಕ್ಕೆ ಹಿಂಗಿದೆ ಅಂತ ಅಂದ್ಬಿಟ್ಟು
ಯಾಕೆ ಜಗಳ ಆಡ್ತೀರಾ? ಸುಮ್ಮನೆ ಸಮ, ಸುಮ್ಮನೆ ಓವರ್ ಮಾತಾಡ್ಬೇಡ.
CSR fund ಅಲ್ಲಿ ಅದನ್ನ ಹೇಳ್ಬೇಕಲ್ಲ.
ಇರಪ್ಪ, ಆಯ್ತು ಬಿಡು ಮಂಜು. CSR fund ಬಿಟ್ಬಿಡು. It's CSR fund, it's CSR fund.
ದಿನ ಅವ್ರು ಬಂದು ಇಲ್ಲಿ ನಿಂತ್ಕೊಳ್ಳೋರು, ನಾನ್ ಮಾಡಿದ್ದು ಅಂತ ಹೇಳಿದ್ರು ಅದಕ್ಕೆ.
ಸುಮ್ಮನೆ ಇರಪ್ಪ, ಇದೇ ತಪ್ಪು.
ಆಯ್ತು.
ಸುಮ್ಮನೆ ಇರ್ಬೇಕು.
ಏ ನಡಿಯ ನೀನು, ಏ ನಡಿಯ ನಡಿಯ.
ಸುಮ್ಮನೆ ಸುಮ್ಮ ಬರ್ರಿ ಅಧ್ಯಕ್ಷ, ಗುಡ್ಡೆ ಹಾಕೊಂಡು, ಗುಡ್ಡೆ ಹಾಕೊಂಡು ಸಣ್ಣ ಮಕ್ಕಳ ತರ ಆಡ್ತೀರಾ ಎಲ್ಲ.
ನಾವೇನಿಲ್ಲ ಅಣ್ಣ, ಇದ್ರೆ ಇಲ್ಲ, ಅದು ಹಂಗೆ ಇರ್ತದೆ.
ನಾನು don't do all this.
ಎಲ್ಲ ಅವರು ತಿಳ್ಕೊಬೇಕಣ್ಣ, ಅಣ್ಣ, ಅವರು ತಿಳ್ಕೊಬೇಕಣ್ಣ, ಅವರು ಅಲ್ಲ, ಅವ್ರು MLA ಅವರ ಮಾಡೋರು ಕೊಟ್ಟೆ ಹೊಡಿತಾರಣ್ಣ.
ಎಲ್ಲ ಈಗ ಏನ್ ಆಯ್ತು, ನೀವೇ ಮಾಡಿರಂದ್ರೆ ಖುಷಿ ಇದಾ?
ಊರ್ ಕೆಲ್ಸ
ಕೂಡ ಕೂಡ ಅಣ್ಣ.
ಇಲ್ಲ, ತಿಂಡಿ ತಿಂತೀನಿ ಒಂದ್ ನಿಮಿಷ.
ಇಲ್ಲ.
ಯಾರು ಮಾತಾಡ್ಬಾರ್ದು, ಸುಮ್ಮನೆ ಸುಮ್ಮನೆ ಇರ್ಬೇಕಪ್ಪ.
ಜಾಗ ಬಿಡಪ್ಪ, ಅಲ್ಲಿ SP ಸಾಹೇಬ್ರು ಬರ್ತಾ ಇದಾರೆ. SP ಸಾಹೇಬ್ರು, ಜಾಗ ಬಿಡ್ರಿ ಅಲ್ಲಿ.
ಮಾತಾಡಬಾರ್ದು ಅಣ್ಣ, ಏನಣ್ಣ ಇದು? ಅಲ್ಲ, ಮಾತಾಡಿ, ನೀವು ಹೇಳ್ತಾ ಇದ್ದೀರಾ.
ಸುಮ್ಮನೆ ಇರ್ರಿ, ಸುಮ್ಮನೆ. ಎಲ್ಲ ಒಂದೇ, ಸುಮ್ಮನೆ ಇರಲಿ. ಎಲ್ಲ ಲೂಸ್ ಬಿಡ್ತಾರ.
ಹೌದಣ್ಣ.
ಸರ್ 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 ಇದ್ದೀರಿ ಸರ್, ಇಲ್ಲ.
2 ನಿಮಿಷ ಮಾತಾಡೋಣ.